vara bhavishya, vrushabha rashi. ಈ ವಾರ ವೃಷಭ ರಾಶಿಯವರಿಗೆ ಮಿಶ್ರ ಫಲಗಳನ್ನು ನೀಡುವ ಸಮಯ. ಹೊಸ ಕಾರ್ಯ ಯೋಜನೆಗಳಲ್ಲಿ ಯಶಸ್ಸು ಕಾಣಬಹುದು, ಆದರೆ ಕುಟುಂಬದಲ್ಲಿ ಸಣ್ಣ ಗಲಾಟೆಗಳು ಉಂಟಾಗುವ ಸಾಧ್ಯತೆ ಇದೆ. ವೃತ್ತಿ ವ್ಯವಸ್ಥೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಗಳಿಸುವಿರಿ. ಹೊಸ ಜವಾಬ್ದಾರಿಗಳು ಬರಬಹುದು. ವ್ಯಾಪಾರಿಗಳಿಗೆ ಹಣದ ಹೊಳೆ ಹರಿಯುತ್ತದೆ, ಆದರೆ ಹಳೆಯ ಬಾಕಿ ಬೇಗ ವಸೂಲಿ ಮಾಡಿಕೊಳ್ಳಿ. ಹಣಕಾಸು. ಹಣದ ಹಿಂತಿರುಗಿಕೆ ಸಿಗಬಹುದು. ಅಪ್ರತ್ಯಾಶಿತ ಖರ್ಚುಗಳು ಬೇಸರ ಮಾಡಬಹುದು. ಹೂಡಿಕೆ ಮಾಡುವ ಮುನ್ನ ಚೆನ್ನಾಗಿ ಪರಿಶೀಲಿಸಬೇಕು. ಪ್ರೇಮ ವೈವಾಹಿಕ ದಂಪತಿಗಳಿಗೆ ಮಧುರ ಸಮಯ. ಕೆಲವೊಮ್ಮೆ ಸಣ್ಣದು ದೊಡ್ಡದಾಗದಂತೆ ಗಮನವಿರಲಿ. ಪ್ರೇಮಿಗಳಿಗೆ ಉತ್ತಮ ದಿನಗಳು. ಆರೋಗ್ಯ. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ತಲೆನೋವು, ದೇಹವಾತದ ಸಮಸ್ಯೆಗಳು ಎದುರಾಗಬಹುದು. ಯೋಗ, ಧ್ಯಾನ ಉತ್ತಮ. ಶುಭ ದಿನಗಳು ಬುಧವಾರ, ಶನಿವಾರ. ಶುಭ ಬಣ್ಣ ಹಸಿರು, ಬಿಳಿ. ಶುಭ ರತ್ನ ಪಚ್ಚೆ, ಎಮರಾಲ್ಡ್ ಧರಿಸಬಹುದು.